ಆ ಹಾನಿ ತೋರಲು ಕಳಿತು ನೃಪನಿನ್ನಾನೆ ಕುಸಿದುದು ಕೊಳುಗುಳ ಆನುವಡೆ ಕೈಕಾಲು ನಡುಗಿತು ಧೈರ್ಯ ಸಿರಿ ತೊಲಗಿ ಹೀನನಾದೆನು ಹೀನನಾದೆನು ಕೌರವೇಶ್ವರ ಏನು ಗತಿಯೋ ಹರ ಮಹಾ ದೇವಾ ಈ ವಿರೋಧಕ್ಕೆ ಕಾದೆಯ ಅಳಲು ಇದನು ಕರ್ಣ.
ಅಯ್ಯೋ
ಶಿವ ಶಿವ ಸಮರದೋಳು ಕೈ ಸೋತೆನಲ್ಲ ಭುವನೇಶ ಮಮತೆಯೋಳು ಕೈ ಸೋತೆನಲ್ಲ ಭುವನೇಶ ಮತೆಯೋಳು
ಸಾಕಿದನಲ್ಲ ಗೌರವ.
ಕುವರರಂದದಿಯನ್ನನು ಕುವರರಂದದಿಯನ್ನನು ಆಪತ್ತಿ ಆಗುವನೆಂದು ಸಲಹಿದನು. ಶಿವ ಶಿವ ಸಮರದೋಳು ಕೈ ಸೋತೆನಲ್ಲು ಭುವನೇಶ ಮಮತೆಯೋಳು. ಆ
ಶಿವನೇ ಶಿವನೇ ಶಿವನೇ, ಕೈ ಸೋತೆನಲ್ಲ ನಾನು, ಕೈ ಸೋತೆ, ಕೈ ಸೋತೆ. ಕೇವಲ ಪಾರ್ಥನ ಜೊತೆಯಲ್ಲಿ ಮಾಡುತ್ತಿರುವಂತಹ ಹೋರಾಟದಲ್ಲಿ ಕೈ ಸೋತು ಬಿದ್ದದ್ದು ಮಾತ್ರ ಅಲ್ಲ, ನನ್ನ ಜೀವನದಲ್ಲಿಯೇ ನಾನು ಕೈ ಸೋತೆ. ಯಾರು ನನ್ನ ಕೈಗೆ ಕೈ ಸೇರಿಸಿ ಹೆಜ್ಜೆಯನ್ನು ಕಲಿಸಬೇಕಿತ್ತೋ ಆ ಅಮ್ಮ ನನ್ನನ್ನು ಬಿಟ್ಟಾಗಲೇ ನಾನು ಕೈ ಸೋತ ಮಗು.
ಈ ಲೋಕದಲ್ಲಿ ತಂದೆ ಇಲ್ಲದೆ ಇದ್ರೂ ಮಕ್ಕಳು ಬದುಕಿಯಾರು, ಆದರೆ ತಾಯಿ ಇಲ್ಲದೆ ಇದ್ದ ಮಕ್ಕಳು ತಬ್ಬಲಿಗೊಳ್ಳುತ್ತಾರೆ. ತಬ್ಬಲಿಯಾದ ಮಗುವೊಂದು ಹೇಗೆ ಗೆಲ್ಲುವುದಕ್ಕೆ ಸಾಧ್ಯ? ಯಾವುದೋ ಒಂದು ಮಡಿಲನ್ನು ಸೇರಿದೆ. ಅಧಿರಥ ನನಗೆ ತಂದೆಯ ಸ್ಥಾನವನ್ನು ತುಂಬಿದ. ತಾನು ಮಾಡುತ್ತಿರುವಂತಹ ಕೆಲಸ ಕಾರ್ಯಗಳಲ್ಲಿ ನಾನು ನೆರವಾಗ್ತೇನೆ ಅಂತ ಭಾವಿಸಿದ. ಆದರೆ ಅಲ್ಲಿಯೂ ನಾ ಕೈ ಸೋತೆ. ನನಗೆ ಬೆತ್ತ ವೃತ್ತಿಯನ್ನು ಮಾಡುವುದಕ್ಕೆ ಮನಸ್ಸಿರಲಿಲ್ಲ. ಕಲಿಬೇಕು ಎನ್ನುವಂತಹ ಹಂಬಲ. ಗುರು ಪಾಂಡವರು ಕಲಿಯುತ್ತಿದ್ದಂತಹ ಜಾಗಕ್ಕೆ ಬಂದು ಕಲಿಬೇಕು ಅಂತ ಆಚಾರ್ಯ ದ್ರೋಣರಲ್ಲಿ ಬೇಡಿದ್ರೆ ಸಣ್ಣ ಪುಟ್ಟ ವಿಷಯಗಳನ್ನು ಮಾತ್ರ ಹೇಳಿಕೊಟ್ರು. ಮಂತ್ರಾಸ್ತ್ರಗಳನ್ನು ಕಲಿಯುವುದಕ್ಕೆ ನಿನ್ನಲ್ಲಿ ಅರ್ಹತೆ ಇಲ್ಲ ಅಂತ ಮಠದಿಂದ ಹೊರಗೆ ಕಳಿಸಿದ್ರು. ಅಲ್ಲಿಯೂ ನಾ ಕೈ ಸೋತೆ. ಸಿಕ್ಕವರ ಕಾಲು ಹಿಡಿದೆ, ಪಾದ ಕಟ್ಟಿದೆ, ವಿದ್ಯೆ ಕಲಿಯುವುದಕ್ಕೆ ಹಂಬಲ ಇದೆ ಅಂತ ನಾನು ಹೋದೆ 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 ಹೋದೆ. ಮಹೇಂದ್ರಾಚಲದ ಶೂರ್ಪನಖಾ ಕ್ಷೇತ್ರದಲ್ಲಿ ಗುರು ಭಾರ್ಗವರಾಮರಿದ್ರು. ಅವರಿದ್ದಾರೆ ಅಂತ ಗೊತ್ತಾಗಿ ಅವರ ಸನ್ನಿಧಾನದಲ್ಲಿ ಹೋಗಿ ವಿದ್ಯಾಂದೇಹಿ ಅಂತ ಕೇಳಿದೆ. ನೀನು ಬ್ರಾಹ್ಮಣನೇನೋ ಅಂತ ಒಂದು ಪ್ರಶ್ನೆ ಮಾಡಿದ್ರು ಅವರು. ಹೌದು ಅಂತ ಹೇಳಿದೆ. ಯಾಕಂದ್ರೆ ನನ್ನ ಮನಸ್ಸಿನಲ್ಲಿ ಭಾರ್ಗವರಾಮರೇ ನನ್ನ ಗುರು ಅಂತ ನಾನು ಸಂಕಲ್ಪಿಸಿ ಹೋಗಿದ್ದೆ. ಅವರು ಬ್ರಾಹ್ಮಣ, ಅವರ ಶಿಷ್ಯ ಅವರ ಮಗನಿಗೆ ಸಮಾನ, ಅವರ ಜಾತಿ ನನಗೆ ಬರ್ತದೆ ಅಂತ ನಾನು ಎಣಿಸಿ ದ್ರೋಹವನ್ನು ಮಾಡುವುದಕ್ಕಾಗಿ ಎಲ್ಲಾ ವಿದ್ಯೆಯನ್ನು ಕಲಿಯುವುದಕ್ಕಾಗಿ ಅಂತೆವಾಸಿಯಾಗಿ ಪರಶುರಾಮರ ಆಶ್ರಮದಲ್ಲಿದ್ದೆ. ಆದ್ರೆ ಏನ್ ಮಾಡೋಣ, ಅಲರ್ಕ ನಾಮಕವಾದಂತಹ ದುಂಬಿಯೊಂದು ನನ್ನ ತೊಡೆಯನ್ನು ಕೊರೆಯಿತು. ನನ್ನ ತೊಡೆಯಲ್ಲಿ ತಲೆಯಿಟ್ಟು ಮಲಗಿದಂತಹ ಗುರುಗಳ ನಿದ್ರಾ ಭಂಗವಾಯಿತು. ಎಚ್ಚರಗೊಂಡು ಅವರು ಕೇಳಿದ್ರು, ನೀನು ಕ್ಷತ್ರಿಯನಲ್ಲದೆ ಇದ್ರೆ ನಿನಗಿಂತಹ ಸಹಿಷ್ಣುತೆ ಬರ್ತಿದ್ದೆ. ಕ್ರಾಂತದರ್ಶಿಗಳು, ಕಾಲಜ್ಞಾನಿಗಳು, ಆಚಾರ್ಯ ಪರಶುರಾಮರು ಅವರು ನಾನು ಯಾರು ಅಂತ ಯಥಾರ್ಥ ಹೇಳಲಿಲ್ಲ. ನೀನು ಕ್ಷತ್ರಿಯನಲ್ಲದೆ ಇರ್ತಿದ್ರೆ ನಿನಗಿಂತಹ ಸಹಿಷ್ಣುತೆ ಬರುವುದಕ್ಕೆ ಸಾಧ್ಯವೇ ಅಂತ ಹೇಳಿದ್ರು. ನನ್ನನ್ನು ಮೋಸ ಮಾಡಿ ಕಲಿತೆಯಾ? ನನ್ನಿಂದ ಯಾವುದನ್ನೆಲ್ಲ ನೀನು ಕಲಿತಿದ್ದೀಯೋ ಅದು ನಿನ್ನ ಉಚ್ಚರಾಯ ಸ್ಥಿತಿಯಲ್ಲಿ ನಿನಗೆ ಫಲಕ್ಕೆ ಬಾರದೆ ಹೋಗಲಿ ಅಂತ ಶಾಪ ಕೊಟ್ಟರು. ಕೈ ಸೋತೆ, ಕೈ ಸೋತೆ.
ಪಾದ ಕಟ್ಟಿ ಬೇಡಿದೆ, ವಿಮೋಚನೆಯ ಮಾರ್ಗವನ್ನು ಹೇಳಿ ಅಂತ. ಸರ್ಪ ಶರವನ್ನು ಕೈಗೆ ಕೊಟ್ಟು ಒಂದು ದಿನದ ಮಟ್ಟಿಗೆ ಶಲ್ಯ ಸಾರಥ್ಯದಲ್ಲಿ ನೀನು ವಿಜೃಂಭಿಸ್ತಿ ಮಗ ಅಂತ ಆಶೀರ್ವಾದ ಕೊಟ್ಟರು. ಬರುವಾಗ ನನ್ನ ಕೈಯಲ್ಲಿದ್ದಂತಹ ಕತ್ತಿ ಹಾರಿ ಹೋಮಧೇನುವನ್ನು ಕೊಂದಿತು. ಗಾಲವ ಮಹರ್ಷಿಯ ಹೋಮಧೇನು ಅದು ಆದದ್ದರಿಂದ ಅವನು ಶಾಪ ಕೊಟ್ಟ ನನಗೆ. ಗಾಣಿಗನೋರ್ವ ಹೊತ್ತುಕೊಂಡೋಗುತ್ತಿದ್ದಂತಹ ಎಣ್ಣೆ ಭೂಮಿಯಲ್ಲಿ ಹೀರಲ್ಪಟ್ಟಿದೆ ಎನ್ನುವುದರಿಂದ ಬಾಣ ಪ್ರಯೋಗ ಮಾಡಿ ಆ ಎಣ್ಣೆಯನ್ನು ಮತ್ತೆ ಗಾಣಿಗರಿಗೆ ಕೊಡಿಸಬೇಕು ಎನ್ನುವ ಉದ್ದೇಶದಲ್ಲಿ ಮುಂದಾದ್ರೆ ಭೂದೇವಿಯೇ ಎಂದು ಶಾಪ ಕೊಟ್ಲು, ನಿನ್ನ ರಥದ ಚಕ್ರವನ್ನು ನಾನೇ ಕಟ್ಟಿ ಹಿಡಿಯುತ್ತೇನೆ ಅಂತ. ಒಂದಲ್ಲ ಎರಡಲ್ಲ, ಎಲ್ಲ ಕಡೆಯಲ್ಲಿಯೂ ನಾನು ಕೈ ಸೋತೆ. ಎಲ್ಲರೂ ಬಿಟ್ಟು ನನ್ನನ್ನು. ಜೀವನದಲ್ಲಿ ಏನೂ ಇಲ್ಲದೆ ಇದ್ದ ಹಾಗೆ ಆಗಿ ಹೋಯಿತಲ್ಲ. ಆದ್ರೆ ನನ್ನ ಕೌರವ ನನ್ನನ್ನು ಸಾಕಿದ, ಆಪತ್ತಿಗಾದನು ನನ್ನ ಅವಸರದ ಆನೆ ಅಂತ ನನ್ನನ್ನು ಸಾಕಿದ, ಪೊರೈದ ದಾತಾರನಾದಂತಹ ಕೌರವನಿಗೆ ನಿಷ್ಠೆಯನ್ನು ತೋರಿಸಬೇಕು ಎನ್ನುವಂತಹ ಹಠದಲ್ಲಿ ನಾನಿರುವಾಗ ಸಂಧಾನಕ್ಕಾಗಿ ಬಂದಂತಹ ಕೃಷ್ಣ ನನ್ನನ್ನು ಕೊಂದನಲ್ಲ, ನನ್ನನ್ನು ಕೊಂದನಲ್ಲ. ಹೇಳಿದ್ರಲ್ಲ ನನ್ನ ಹುಟ್ಟಿನ ಗುಟ್ಟು. ಕೃಷ್ಣ ಹೇಳಿದ, ನೀನು ಬೇರೆ ಯಾರೂ ಅಲ್ಲ, ನೀನು ಕುಂತಿಯ ಮಗ, ನೀನು ಪಾಂಡವರಿಗೆ ಹಿರಿಯ, ನೀನು ಧರ್ಮರಾಯನಿಗಿಂತಲೂ ದೊಡ್ಡವ ಅಂತ ಹೇಳಿದ. ಬಾ, ಪಾಂಡವರೊಟ್ಟಿಗೆ ಬಾ. ಎಡದಲ್ಲಿ ಕುರುಸೇನೆ, ಬಲದಲ್ಲಿ ಪಾಂಡವರು ಎಲ್ಲರೂ ಇರುತ್ತಾ ನಿನಗೆ ಹಸ್ತಿನಾವತಿಯ ಪಟ್ಟವನ್ನು ನಾನು ಕಟ್ತೇನೆ ಅಂತ ಹೇಳಿದ. ಹೊತ್ತು ಮೀರಿತ್ತು. ನನ್ನನ್ನೇ ನಂಬಿದ ನನ್ನ ಕೌರವನಿಗೆ ನಾನು ಬೇಕಾಗಿತ್ತು. ಶಲ್ಯನಂತವ ಹೇಳ್ತಾನೆ, ನಾನು ವಿಶ್ವಾಸಘಾತಕಿ ಅಂತ ಹೇಳ್ತಾನೆ. ನಾನು ವಿಶ್ವಾಸಘಾತಕಿ ಹೌದು ಅಂತ ಇದ್ರೆ ನನಗೆ ಎತ್ತರದ ಮಣೆ ಹಾಕ್ತಾರೆ ಅಂತ ಆಗುವಾಗ ನಾನು ಹೊರಟು ಹೋಗ್ತಾ ಇದ್ದೆ. ಪಾಂಡವರ ತಾಯಿಗೆ ಮಾತು ಕೊಟ್ಟೆ ಅಂತ ನಾನು ಹೇಳಿದೆ. ನನ್ನಮ್ಮ ಕುಂತಿ ದೇವಿ ಅಂತ ಹೇಳಿದ್ರೆ ಕತೆ ಇಲ್ಲಿವರೆಗೆ ಮುಟ್ಟುತ್ತದೆ. ಯಾವ ಕಾಲಕ್ಕೆ ಬೇಸರದಿಂದ, ನಾಚಿಕೆಯಿಂದ ತನ್ನ ಮಾನದ ಬಗ್ಗೆ ಶಂಕೆಯನ್ನು ಮತ್ತೊಬ್ಬರು ವ್ಯಕ್ತೀಕರಿಸಬಾರದು ಅಂತ ನನ್ನನ್ನು ಬಿಟ್ಟಳೋ, ಆ ತಾಯಿ ಬದುಕಿರುತ್ತಾ ಮತ್ತೊಮ್ಮೆ ಅವಳಿಗೆ ದೋಷವನ್ನು ಕಲ್ಪಿಸುವುದಕ್ಕೆ ನನಗಿಲ್ಲ. ನಾನು ಹೇಳಿಲ್ಲ ನನ್ನ ತಾಯಿ ಕುಂತಿ. ಕೈ ಸೋತೆ. ಹೀಗೆ ಒಂದೇ ಒಂದು ಹಂಬಲ, ನಾ ಸಾಯ್ತೇನೆ ಅಂತಲ್ಲ, ನನ್ನನ್ನು ಪೊರೆದ ಕೌರವ, ಮಕ್ಕಳ ಹಾಗೆ ಸಲಹಿದ ಕೌರವ, ಪಿತೃಸ್ಥಾನದಲ್ಲಿ ಕಂಡ ಕೌರವ, ತನ್ನ ಮಡದಿಯಾದ ಭಾನುಮತಿಯ ಅಂತಃಪುರಕ್ಕಾದು ಏಕಾಂಗಿಯಾಗಿ ಏಕಾಂತವನ್ನು ಕಲ್ಪಿಸಿದ ಕೌರವ. ನಾನೇನು ಮಾಡ್ಲಿ, ಕೈ ಸೋತೆ.
ಕೌರವನ ಸಂತೋಷಕ್ಕಾಗಿ ಅಲ್ಲದೆ ಇದ್ದದ್ದನ್ನು ಮಾಡಿದೆ, ಇಲ್ಲದೆ ಇದ್ದದ್ದನ್ನು ಹೇಳಿದೆ. ನನ್ನ ದಾತಾರನಾದ ಕೌರವ ಸುಖಿಯಾಗಿರ್ಬೇಕು ಅಂತ ಹಂಬಲಿಸಿದೆ, ಆಶಿಸಿದೆ. ಯಾರಿಲ್ಲ ಈ ಕಾಲಕ್ಕೆ. ಕರ್ಣನೊಬ್ಬ ದುಷ್ಟ, ಕೌರವನೊಬ್ಬ ಕರ್ಣನೊಬ್ಬ ಅನ್ಯಾಯಗಾರ, ಕರ್ಣನೊಬ್ಬ ಮೋಸಗಾರ ಎನ್ನುವ ಪಟ್ಟ ಮಾತ್ರವೇ ಸಿಕ್ಕಿದ್ದು ಬಿಟ್ರೆ ಯಥಾರ್ಥವನ್ನು ತಿಳಿಯುವುದಕ್ಕೆ ಯಾವನೂ ಮುಂದಾಗಲಿಲ್ಲ. ಹಾಗಾದ್ರೆ ಏನು ಮಾಡ್ಲಿ? ಒಂದೇ ಒಂದು ದಾರಿ ಇರುವುದು, ಸಾಯುವುದಕ್ಕಿಂತ ಮೊದಲು ಭಗವಂತನಾದ ನಾರಾಯಣನನ್ನು ಸ್ಮರಿಸುವುದೊಂದೇ ಇರುವಂಥದ್ದು. ಆ ಜಲಜನಾಭನ ಸ್ಮರಣೆಯಲ್ಲಿ ಉಳಿದ ಜೀವವನ್ನು ಹಿಡಿದು ಸ್ತುತಿಸ್ತೇನೆ, ಸ್ತುತಿಸ್ತೇನೆ.
ಆ ಸಮಯದಲ್ಲಿ ಹರಿಯು ಭೂಸುರ ವೇಷವನ್ನು ತಾಳ್ ಒಡನೆ ಗಣ ಸಂತೋಷದಿ ಪೊಗಳುತ್ತ ಕರ್ಣನ ಬಳಿಗೆ ನಡೆತಂದ.
ಕರ್ಣ,
ಏಸು ಕೀರ್ತಿಯು ನೀನು, ಏಸು ಕೀರ್ತಿಯು ನೀನು, ಜಗದಲ್ಲಿ ಮಾಸಲಳಿಯದ ತ್ಯಾಗಿ ಎಂಬುದು.
ಹೌದಯ್ಯ
ಓ ಸರಿಸಿ ನಾ ಬಂದೆ ಈವುದು ಎನ್ನ ಮನದಿರವ ಕರ್ಣ.
ಕರ್ಣ, ನಿನ್ನದಾದಂತ ಕೀರ್ತಿ, ನಿನ್ನದಾದಂತ ಪ್ರತೀತಿಯನ್ನ ಕೇಳಿ ನಿನ್ನನ್ನೇ ಕಾಣಬೇಕೆನ್ನುವುದಾಗಿ ಬಂದವ ನಾನಯ್ಯ. ಆದರೆ ಇಲ್ಲಿ ಬಂದು ನೋಡ್ತೇನೆ, ನಿನ್ನ ಮುಖ ಎನ್ನುವುದು ಬಾಡಿದೆ, ಕಣ್ಣಲ್ಲಿ ನೀರೂರಿದೆ ಕರ್ಣ. ಯಾತಕ್ಕಾಗಿ ಈ ಕಣ್ಣೀರು? ಪ್ರಪಂಚದಲ್ಲಿ ತನ್ನ ಹೆಂಡರಿಗೆ, ತನ್ನ ಮಕ್ಕಳಿಗೆ ನಾವು ಏನೂ ಮಾಡಲಿಲ್ಲ ಅಂತ ಕಣ್ಣೀರು ಹಾಕುವವರೇ ಹೆಚ್ಚು. ಆದ್ರೆ ನೀ ಹಾಗಲ್ಲವಯ್ಯ. ಈ ನಿನ್ನ ಕಣ್ಣೀರು ಅದು ನಿನ್ನ ಸ್ವಾರ್ಥಕ್ಕಾಗಿ ಅಲ್ಲ ಕರ್ಣ, ನಿನ್ನೊಡೆಯ ಕೌರವನಿಗಾಗಿ. ಪ್ರಪಂಚದಲ್ಲೊಂದು ಮಾತುಂಟು, ದಾನಕ್ಕೆ ಯಾರು ಅಂತ ಕೇಳಿದ್ರೆ ಅದು ಬಲಿ, ತ್ಯಾಗಕ್ಕೆ ಶಿಬಿ, ಭೋಗಕ್ಕೆ ಇಂದ್ರ. ಅದಲ್ಲ, ದಾನ ಮತ್ತು ತ್ಯಾಗಕ್ಕೆ ಯಾರು ಅಂತ ಕೇಳಿದ್ರೆ ಅದು ನೀನು ಕರ್ಣ, ಅದು ನೀನು. ಅಂತಹ ನಿನ್ನಿಂದಲೇ ಏನನ್ನಾದರೂ ಪಡೆದು ಧನ್ಯನಾಗಬೇಕೆನ್ನುವ ಉದ್ದೇಶದಿಂದ ಯಾಚಕ ಬ್ರಾಹ್ಮಣನಾಗಿ ಬಂದಿದ್ದೇನಯ್ಯ. ಏನನ್ನಾದರೂ ದಾನ ಕೊಡ್ತೀಯ ಕರ್ಣ?
ಭೂಸುರ ಕೇಳೋ ಸಿಂಹಾಸನದೊಳಿರುವ ಬಂದು ಕೇಳಿದ ಜನರಿಗೆ ಕಾಸು ಕನಕ ಭೂಮಿ ಗೋವುದಾನಗಳ, ಕಾಸು ಕನಕ ಭೂಮಿ ಗೋವುದಾನಗಳ ಏಸರ ಕೊಡಬಹುದು.
ಭೂಸುರೋತ್ತಮ,
ಓ
ನಾನು ಸಾಮ್ರಾಜ್ಯದಲ್ಲಿರುವ ಹೊತ್ತು ಕೇಳಿದವನಿಗೆ ಇಲ್ಲ ಅಂತ ಹೇಳಿ ಪಾಠ ಇಲ್ಲ ನನಗೆ.
ಅ ಓ
ಎಡಗೈಯಲ್ಲಿದ್ದ ವಸ್ತುವನ್ನು ಕೇಳಿದವರಿಗೆ ಎಡಗೈಯಿಂದಲೇ ದಾನ ಮಾಡಿದವ ನಾನು.
ಅ
ಗುಟುಕು ಅನ್ನವನ್ನು ಗುಟುಕು ನೀರನ್ನು ಕುಡಿಬೇಕು ಅಂತಾದರೆ ಸಹಸ್ರ ಸಂಖ್ಯೆಯ ಬ್ರಾಹ್ಮಣರಿಗೆ ದಾನ ಮಾಡದೆ ನಾನೇನನ್ನೂ ಸ್ವೀಕರಿಸ್ತಾ ಇರಲಿಲ್ಲ.
ಅ
ಅಂತಹ ನಾನು ಕಡೆಯ ಕಾಲಕ್ಕೆ ಕೇಳಿದವರಿಗೆ ಕೊಡದೆ ಸತ್ತ ಎನ್ನುವ ಅಪಖ್ಯಾತಿಯನ್ನು ಭರಿಸಬೇಕು ಎನ್ನುವ ಉದ್ದೇಶದಿಂದಲೇ ನೀವು ನನ್ನ ಹತ್ತಿರ ಬಂದಿರ ಸ್ವಾಮಿ.
ಹ್ಮ್ ಅಹ
ಏನು ಕೊಡ್ಲಿ ಈ ರಣಾಂಗಣದಲ್ಲಿ?
ಅ
ಹೆಚ್ಚೇನು ನನ್ನನ್ನೇ ಕಾಣುವುದಕ್ಕೆ ನೀವು ಬಂದದ್ದು ಅಂತ ಪ್ರತಿಪಕ್ಷದವರಿಗೆ ಗೊತ್ತಾದರೆ ನಿಮ್ಮನ್ನಾದರೂ ಕಡಿಯುವುದಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ.
ಅ
ಇಂತಹ ಜಾಗದಲ್ಲಿ ಹೆಣಮಯವಾಗಿದೆ, ರಕ್ತದ ಓಕುಳಿ ಹರಿಯುತ್ತಾ ಇದೆ.
ಅ ಓ.
ಅಟ್ಟೆಯ ಮಧ್ಯದಲ್ಲಿ ಈ ಕುದುರೆಗಳನ್ನೆಲ್ಲ ಮೆಟ್ಟಿ ನೀವು ಹೇಗೆ ಬಂದಿರಿ ಸ್ವಾಮಿ? ಯಾಕೆ ಬಂದಿರಿ? ನನ್ನಲ್ಲಿ ಏನಿದೆ ಕೊಡುವುದಕ್ಕೆ ಈ ಕಾಲದಲ್ಲಿ ಹೇಳಿ.
ನಿನಗೆ ಕೊಡ್ಲಿಕ್ಕೆ ಮನ್ಸು ಉಂಟು ಅಂತಾದ್ರೆ ನಿನ್ನ ಉಸಿರು ಇರುವವರೆಗೂ ನಿನ್ನಲ್ಲಿ ಕೊಡ್ಲಿಕ್ಕುಂಟು.
ಆ ಹಾ
ಆ ದಾರಿ ನಾ ಸೂಚಿಸ್ತೇನೆ ಕರ್ಣ.
ಅದೇನಯ್ಯ
ಕೊಡುವುದಾದರೆ ಕರ್ಣ ಕುಂಡಲ ಎರಡನ್ನು,
ಹೌದಯ್ಯ,
ಕೊಡುವುದಾದರೆ ಕರ್ಣ ಕುಂಡಲ ಎರಡನ್ನು, ಕೊಡುದಾರೆ ಎರೆದು ನೀನು, ಕೊಡುದಾರೆ ಎರೆದು ನೀನು.
ಹೌದಯ್ಯ, ಹೌದಯ್ಯ.
ನುಡಿದ ಮಾತಿಗೆ ನೀ ಅರಸನು ಕರ್ಣನು, ನುಡಿದನು ನಗರನು.
ಕರ್ಣ, ನಿನಗೆ ಕೊಡ್ಲಿಕ್ಕೆ ಮನ್ಸು ಉಂಟು ಅಂತ ಆದ್ರೆ ದಾರಿ ನಾ ತೋರಿಸ್ತೇನಯ್ಯ.
ಸ್ವಾಮಿ? ಯಾಕೆ ಸ್ವಾಮಿ ಹಾಗೆ ಹೇಳ್ತೀರಿ? ಕೊಡ್ಲಿಕ್ಕೆ ಮನಸ್ಸೇ ಇದ್ದದ್ದನ್ನೆಲ್ಲ ಕೊಟ್ಟು ಬಿಡುವ, ಸಾಯುವುದಕ್ಕಿಂತ ಮೊದಲು ಏನು ಉಳಿಯುವುದು ಬೇಡ ಅಂತ ಇದ್ದೇನೆ ನಾನು. ಇನ್ನು ಏನಿದೆ ನನ್ನಲ್ಲಿ ಕೊಡುವುದಕ್ಕೆ? ಇದೆಲ್ಲ ನಿಮಗೆ ಕಾಣ್ತದಲ್ಲ, ಇದು ಮಾಡಿಸುವಾಗ ಮಾತ್ರ ಕ್ರಯ.
ಕರ್ಣ, ಆಹ
ಇದನ್ನು ಬೇಕೋ ಬೇಕೋ ಅಂತ ಕೇಳಿದ್ರೆ ಧರ್ಮಕ್ಕೂ ಯಾರು ತೆಕ್ಕೊಳ್ಳುವುದಿಲ್ಲ ಸ್ವಾಮಿ.
ಕರ್ಣ, ಹುಟ್ಟಿದ ಮೇಲೆ ಆಭರಣ ಮಾಡ್ಕೊಂಡು ಹಾಕೊಂಡು ಹೋಗುವವರು ಎಷ್ಟೋ ಜನ ನೋಡ್ಲಿಕ್ಕೆ ಸಿಗ್ತಾರೆ.
ಆ ಆ
ನೀ ಹಾಗಲ್ಲ ನೋಡು, ಹುಟ್ಟುವಾಗಲೇ ಸಂಪಾದನೆ ಮಾಡಿಕೊಂಡಿರುವಂತ ವಸ್ತು ನಿನ್ನಲ್ಲುಂಟು.
ಏನದು?
ನಿನಗೆ ಕೊಡ್ಲಿಕ್ಕೆ ಮನ್ಸಿದ್ದದ್ದೇ ಹೌದು ಅಂತಾದಲ್ಲಿ ನಿನ್ನ ಕಿವಿಯಲ್ಲಿ ಶೋಭಿಸುತ್ತಿರುವಂತ ಎರಡು ಕರ್ಣಕುಂಡಲಗಳನ್ನ ನನಗೆ ಕೊಡ್ತೀರೇನಯ್ಯ?
ಸ್ವಾಮಿ, ನೀವು ಬೇರೆ ಯಾರದ್ದೋ ಕಿವಿ ನೋಡಿದಿರಾ ಅಂತ ಯಥಾರ್ಥ ಹೇಳಿ.
ಓ,
ನನ್ನ ಕಿವಿ ಸತ್ಯ ಹೇಳಿ, ನನ್ನ ಕಿವಿ ಉಂಟು, ಕಿವಿಯಲ್ಲಿ ಇರುವುದು ನಿಮಗೆ ಕಾಣಿಸ್ತದ?
ನಾನು ನಿನ್ನ ಕಿವಿಯನ್ನೇ ನೋಡಿ ಹೇಳ್ತಾ ಇರುವುದು. ನನಗೆ ಸರಿಯಾಗಿ ತೋರ್ತಾ ಉಂಟು ಎರಡು ಕರ್ಣ ಕುಂಡಲಗಳು, ಅದನ್ನೇ ಕೊಡುವಂತ ಕೇಳ್ತಾ ಇರುವುದು.
ಹಾಗಾದರೆ ನಿಮಗೆ ಕಾಣುತ್ತದೆ.
ಹೌದು,
ತಗೊಳ್ಳಿ, ಇದನ್ನು ತೆಗೀತೇನೆ.
ನಂಗೆ ದೂರ ಇರುವುದು ಪಕ್ಕನೆ ತೋರುವುದಿಲ್ಲ, ತೋರಿದ್ರೆ.
ತಗೊಳ್ಳಿ.
ಹಾಗೆ ಕೊಡುವುದಲ್ಲ, ಅದನ್ನು ನೀ ಧಾರೆ ಎರೆದು ಕೊಡಬೇಕು.
ಸ್ವಾಮಿ, ಕೋಟಿ ಸಂಖ್ಯೆಯ ಬ್ರಾಹ್ಮಣರಿಗೆ ದಿನ ಬೆಳಕಾಗುವಾಗ ದಾನ ಮಾಡುತ್ತಿದ್ದ ಕರ್ಣನಿಗೆ ನೀರು ಹಾಕದೆ ದಾನ ಕೊಡಬಾರದು ಅಂತ ಗೊತ್ತಿಲ್ಲವೇ?
ಓ,
ಹಾಗಾದ್ರೆ ಎಲ್ಲಿದೆ? ಕುರುಕ್ಷೇತ್ರದ ರಣರಂಗದಲ್ಲಿ ಹಪಹಪಿಸಿ ಜೀವ ಬಿಡುತ್ತಾ ಇರುವಂತಹ ಒಬ್ಬ ಜೀವಿಗೆ ಸ್ವಲ್ಪ ಗುಟುಕು ನೀರು ಬೇಕು ಅಂತ ಕೇಳಿದ್ರು ಬಾಯಿಗೆ ನೀರಿಲ್ಲ ಸ್ವಾಮಿ. ಅಲ್ಲಿ ಇಲ್ಲಿ ಹೆಜ್ಜೆಯ ಗುರುತದಲ್ಲಿ ಏನೋ ಒಂದು ತುಂಬಿಕೊಂಡ ಹಾಗೆ ನಿಮಗೆ ಕಾಣ್ತದೆ. ಅದು ನೀರಲ್ಲ ಪ್ರಭು, ನನ್ನಂತಹ ವೀರ ಭಟರ ಎದೆಯಿಂದ ಹರಿದಿರುವ ನೆತ್ತರು, ನೆತ್ತರದು. ಅದರಲ್ಲಿ ದಾನ ಮಾಡುವುದಕ್ಕೆ ಸಾಧ್ಯ ಇಲ್ವಲ್ಲ, ಮತ್ತೆಲ್ಲಿಂದ ನೀರು ತರಲಿ ನಾನು?
ನೀ ನೀರು ಹಾಕದೆ ಕೊಟ್ಟರೆ ನಾನು ತಕೊಳ್ಳುವುದಿಲ್ಲ.
ಆ
ಹಾಗಂತ ನಿಂಗೆ ಕೊಡ್ಲಿಕ್ಕೆ ಮನ್ಸಿದ್ರೆ ಅದಕ್ಕೂ ದಾರಿ ನಾನೇ ತೋರಿಸ್ತೇನೆ.
ಹೇಗೆ
ಕರ್ಣ, ನಿನ್ನ ಹೃದಯ ಕಮಲದಲ್ಲಿರುವಂತಹ ಅಮೃತ ಕಲಶವನ್ನೇ ಧಾರೆ ಎರೆದು ನನಗೆ ಕೊಡೆಯ ಕೊಡು.
ಬ್ರಾಹ್ಮಣರೇ? ಸಾಕ್ಷಾತ್ ಹೌದು,
ಮಾತೆ ಬಲ್ಲಳು ಬಾರಳೀತೆರ ಮಾತೆ ಬಲ್ಲಳು ಬಾರಳು ಈತೆರ
ತಾತ ಬಲ್ಲನು,
ಕೇಳನಿದ
ಕೇಳಲಿಕ್ಕಿಲ್ಲ.
ತಾತ ಬಲ್ಲನು ಕೇಳನಿದ ಶ್ರೀನಾಥ ಬಲ್ಲನು ಶ್ರೀನಾಥ ಬಲ್ಲನು ಬಲ್ಲನು ಬಂದ ಈತನೇ ಎನ್ನುತ್ತ ಯೋಚಿಸಿ ಮಾತೆ ಬಲ್ಲಳು ಬಾಲಳಿತರ ತಾತ ಬಲ್ಲನು ಕೇಳನಿದ. ಶ್ರೀ ನಾಥ ಬಲ್ಲನು ಬಂದ ಈತ ಎನ್ನುತ್ತ ಯೋಚಿಸಿದ. ಆ ಆ ಆ ಆ ಆ
ಹಾ, ನನ್ನ ಕುಂಡಲ ಗೊತ್ತಿರುವುದು ಮೂರು ಮಂದಿಗಳಿಗೆ ಮಾತ್ರ. ಒಂದು ಹೆತ್ತ ತಾಯಿಯಾದ ಕುಂತಿ ದೇವಿಗೆ, ಇನ್ನೊಂದು ಪಡೆದಂತಹ ಸೂರ್ಯದೇವನಿಗೆ, ಮತ್ತೊಂದು ಯಾವುದಿದ್ರೂ ಹೇಗಿದ್ರೂ ಎಲ್ಲವನ್ನೂ ನೋಡಬಹುದಾದ ಭಗವಂತನಿಗೆ. ಮಾತೆ ಬಾರಳು, ಯಾಕಂದ್ರೆ ಕೇಳುವುದನ್ನೆಲ್ಲ ಕೇಳಿ ಆಗಿದೆ ಅವಳಿಗೆ, ಇನ್ನು ಕೇಳುವುದಕ್ಕೆ ಏನಿದೆ? ಅಪ್ಪ ಹೇಳಿದ್ದಾನೆ, ಕೇಳಿದವರಿಗೆ ಏನು ಕೊಟ್ಬಿಡ್ಬೇಡ ಮಗ, ನಿನಗೆ ಬೇಕು ಕಡೆಗೆ, ಅದಿಲ್ಲದೆ ಇದ್ರೆ ನೀ ಬದುಕಲಾರೆ ಅಂತ. ಹಾಗಾದ್ರೆ ನನ್ನ ಬದುಕನ್ನು ಹಂಬಲಿಸಿದ ಅಪ್ಪ ಈ ಕಾಲಕ್ಕೆ ನನ್ನಲ್ಲಿ ಇದ್ದದ್ದನ್ನು ಕೇಳುವುದಕ್ಕೆ ವೇಷ ಕಟ್ಟಿ ಬಂದಾನೆ. ಇಲ್ಲ, ಹಾಗಾದ್ರೆ ಬಂದವ ಇವ ಸರ್ವಲೋಕೈಕ ನಾಯಕನಾದಂತಹ ಪರಮಾತ್ಮ, ಪ್ರತಿಯೊಬ್ಬರ ಅಂತರಂಗದಲ್ಲಿಯೂ ನೆಲೆಯಾದವ, ಪ್ರತಿಯೊಬ್ಬರನ್ನು ನಿತ್ತ ನೆಲದಲ್ಲಿಯೇ ಕಾಣುವುದಕ್ಕೆ ಸರ್ವಶಕ್ತನಾದವ, ಮಂಗಳ ಮಹಿಮನಾದಂತಹ ರಂಗನಾಯಕ ನನ್ನ ಮನೆಯಂಗಳದಲ್ಲಿ ಇತ್ತು ಅಂಗೈಯನ್ನು ಒಡ್ಡುತ್ತಾ ಇದ್ದಾನೆ. ಕೊಡು ಕರ್ಣ, ಕೊಡು. ಆಚಾರ್ಯ ಭೀಷ್ಮರು ಒಂಬತ್ತು ದಿವಸ ಹೋರಾಟ ಕಣದಲ್ಲಿ ಸವರಿದಾಗ ರಾತ್ರಿ ಕರ್ಕೊಂಡು ಹೋದರಂತೆ. ಕಾಯಬೇಕೀ ತರಳ ರೈವರ, ಅದಕ್ಕಾಗಿ ನಿಮ್ಮ ಕಾಯಬೇಕು ಅಂತ ಸೂಚ್ಯವಾಗಿ ಕೇಳಿದರಂತೆ. ದ್ರೋಣಾಚಾರ್ಯರು ದೇಹತ್ಯಾಗ ಮಾಡಬೇಕು ಅಂತಾದ್ರೆ ಧರ್ಮರಾಯರ ಬಾಯಿಯಲ್ಲಿ ಹೇಳಿದರಂತೆ, ಅಶ್ವತ್ಥಾಮ ಹತೋ ಕುಂಜರಹ ಅಂತ. ಈಗಲೂ ಕೃಷ್ಣ ಬಂದಿದ್ದಾನೆ, ನನ್ನಲ್ಲಿದ್ದದ್ದನ್ನು ಕೇಳಿ ತಕ್ಕೊಂಡು ಹೋಗದೇ ಇದ್ರೆ ಅವನ ಭಾವನೆಂಟನಾದಂತಹ ಪಾರ್ಥನಿಗೆ ನನ್ನನ್ನು ಮುಗಿಸುವುದಕ್ಕಾಗುವುದಿಲ್ಲ. ನಾವೆಲ್ಲ ಮುಗಿಯದೇ ಇದ್ರೆ ಧರ್ಮ ಪುರುಷನಾದಂತಹ ಇವನಿಗೆ ಹಸ್ತಿನಾವತಿಯನ್ನು ಧರ್ಮಾತ್ಮನಾದ ಯುಧಿಷ್ಠಿರನಿಗೆ ಕೊಡುವುದಕ್ಕಾಗುವುದಿಲ್ಲ.
ಹೇಳಿದ ಕೃಷ್ಣ, ಕೂತು ಮಜರೇ ಕರ್ಣ, ನಿನ್ನದ್ದು ಮುಗೀತು, ನೀನು ಇನ್ನು ಕೆಲಸ ಮಾಡಬೇಕು ಅಂತ ಇಲ್ಲ. ದೈವವೇ ನಿನ್ನದ್ದು ಮುಗೀತು ಅಂತ ಹೇಳಿದ ಮೇಲೆ ನಾವು ಯಾಕೆ ಹೆಣಗಾಡಬೇಕು? ನಾವು ಹೆಣ ಅಂತ ಲೆಕ್ಕ. ಕಾಲದ ಗತಿಯಲ್ಲಿ ನಾವು ಹತಿತರಾಗಿದ್ದೇವೆ. ಆದರೆ ಒಂದು ಸಮಾಧಾನ ನಮಗೆ, ಎಲ್ಲ ಕರ್ಣನ ಗೂಡು ನಂಜಿನ ಗೂಡು. ಕರ್ಣನೊಬ್ಬ ದುಷ್ಟ, ಅವನಲ್ಲಿ ಮನಸ್ಸಿಲ್ಲ, ಅವರಲ್ಲಿರುವುದೆಲ್ಲ ದುರಾಚಾರ ದುರ್ಬುದ್ಧಿ ಅಂತ ಹೇಳಿದ. ಆದರೆ ಜಗನ್ನಾಥನಾದ ಜಾಹ್ನವಿ ಅಪ್ಪನಾದಂತಹ ಕೃಷ್ಣ ಹೇಳಿದರಲ್ಲ, ನನ್ನ ಎದೆಯ ಗೂಡೊಳಗೆ ಗಂಗೆ ಇದ್ದಾಳೆ ಅಂತ. ಪ್ರಭೋ, ಇದೋ ನೀರು ಎಲ್ಲಿ ಉಂಟು ಅಂತ ನೀನೇ ತೋರಿಸಿದೆ. ಏನೋ ಕಿಗ್ಗತ್ತಿಯನ್ನು ಹೊರಸೆಳೆದಿದ್ದೇನೆ, ಅಂಗೈಯಲ್ಲಿ ನನ್ನ ಕುಂಡಲಗಳನ್ನು ಹಿಡಿದಿದ್ದೇನೆ, ಎದೆಯನ್ನು ನನ್ನ ಕತ್ತಿಯನ್ನು ಸೀಳ್ತೇನೆ, ಕುಂಡಲಕ್ಕೆ ಧಾರಾ ಸ್ವರೂಪವಾಗಿ ಕೊಡ್ತೇನೆ. ಮತ್ತೆ ನಾನು ಹೆಚ್ಚು ಹೊತ್ತು ಬದುಕಲಾರೆ. ಆದರೆ ನಾನು ಕೇಳುವ ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು ಪ್ರಭು.
ಕೇಳಯ್ಯ, ಕೇಳು.
ನಾನು ನಿನ್ನನ್ನು ಕಾಣಬೇಕು ಅಂತಾದ್ರೆ ಮತ್ತೆ ಎಲ್ಲಿ ನೋಡಬೇಕು?
ಕರ್ಣ, ಅರ್ಜುನನ ರಥವನ್ನು ನೋಡು.
ಇದೋ
ಹರಿಗಿದಂತಿಗ ಭಾಗವಂತೆ ಬಂದಿತಲೋಚನದಲ್ಲಿ ನೀವೆಸಗಿಯದು ನಿರ್ಮಲೋದಕವ.
ಮುರರಿಪು
ಕೇಳು ಮುರರಿಪು ಕಮಲಲೋಚನ,
ತಾಳಲಾರೆನು.
ತಾಳಲಾರೆನು ಸರಳಿ ನುರಿಯನು, ತಾಳಲಾರೆನು ಸರಳಿ ನುರಿಯನು, ಒಡಲು ಸುಡುತ್ತಿದೆ, ತಾಪ ಹೆಚ್ಚಿದೆ, ಕಡಲ ಶಯನನೇ ಕಾಯೋ ಕರುಣದಿ, ಕಡಲ ಶಯನನೇ ಕಾಯೋ ಕರುಣದಿ. ಭಕ್ತವತ್ಸಲ ಮುಕ್ತಿದಾಯಕ ಶಕ್ತಿ ರೂಪನೇ ಶೇಷ ಶಯನನೇ ಮುರರಿಪು, ಕೇಳು ಮುರರಿಪು ಕಮಲ ಲೋಚನ.
ಪ್ರಭು ಓ ಪ್ರಭು, ಕಮಲದಳ ನಯನ ಕಾಳಿ ವತನ ಕಿಸಲಯೋಪಮ ಚರಣ ಕೀಶಪತಿ ಸೇವ್ಯಾ ಕುಜಹರ ಕೈರವಾಸ್ಯನ ತಾತ
ಹ್ಮ್
ಹ್ಮ್
ಕೂರ್ಮ ಸಮಸತ್ಕಪೋಲ ಪ್ರಭೋ, ತಾಳಲಾರೆನು ಸರಳಿ ನುಡಿಯನ್ನು.
ಹ್ಮ್ ಹ್ಮ್
ಕೇವಲ ಆದ ಗಾಯವೋ ಬಿಟ್ಟ ಬಾಣದಿಂದ ನನ್ನ ಜರ್ಜರಿತವಾದ ದೇಹವೋ ಉರಿಯನ್ನು ಅನುಭವಿಸ್ತಾ ಇಲ್ಲ ಸ್ವಾಮಿ.
ಆ ಹ್ಮ್
ನನ್ನ ಅಂತರಂಗ ನೋಯುತ್ತಾ ಇದೆ.
ಓ
ಹೇಳುತ್ತಿರುವ ಮಾತುಗಳನ್ನು ಕೇಳಿ ಕೇಳಿ ಸಾಕಾಯಿತು.
ಆ
ಉತ್ತಮವಾದಂತಹ ಕುಲಜರಾಗಿ ಹುಟ್ಟಿದ್ರು ಈ ಲೋಕದಲ್ಲಿ ನನ್ನ ಜಾತಿಯನ್ನು ಹೇಳುವುದಕ್ಕೆ ನನಗೆ ಜಾತಿ
ಹ್ಮ್
ಮುಗೀತು ಮಗ.
ಇಲ್ಲ ಪ್ರಭೋ.
ಆ
ಈ ಲೋಕದಲ್ಲಿ ನಾನೊಬ್ಬ ಕ್ಷತ್ರಿಯ ಅಂತ ಸ್ಥಾಪನೆ ಮಾಡುವುದಕ್ಕೆ ನನಗೆ ಅವಕಾಶ ಇಲ್ಲ.
ಹ್ಮ್
ಹೆತ್ತ ತಾಯಿಯೇ ಕೈ ಬಿಟ್ಟ ಕಂದ,
ಮೂರು ಜನ ಮೂರು ಮಗಿರ್ಲಿತ್ಯಾ
ಆ
ಲೋಕದ ತಂದೆಯಾದ ನಿನಗೆ ನನ್ನ ತಾಯಿ ತಂದೆಯರು ಯಾರು ಅಂತ ಚೆನ್ನಾಗಿ ಗೊತ್ತಿದೆ.
ಗಣಪತಿ ಗಣಪತಿ ಕೊಟ್ಟ
ಓಹೋ ಹ್ಮ್
ಕಮಲ ಲೋಚನ, ಇದು ಕಂಗಾಲಾಗಿದೆ ದೇವ.
ಹ್ಮ್
ಇಟ್ಕೊಂಡು ಮಗ ಇಟ್ಕೊ ಕರೆಕ್ಟ್ ಹಾಕೊಂಡು
ಹೋಗುತ್ತಿರುವ ಪ್ರಾಣಕ್ಕೊಂದು ಭರವಸೆಯನ್ನು ಕೊಡು.
ಆ
ನಾನು ಸತ್ತಾದ ಬಳಿಕ
ನೀನು ನಿನ್ನ ನಾಟಕ ಸುದ್ದಿ
ಆ ಆ
ಯುದ್ಧದಲ್ಲಿ ಧರ್ಮರಾಯನಿಗೆ ಸಿಗಬೇಕಾದ ಪಟ್ಟ ಸಿಕ್ಕಿದ ಮೇಲೆ ನನ್ನ ಹೆಣಕ್ಕೊಂದು ವ್ಯವಸ್ಥೆ ಧರ್ಮರಾಯನ ಕೈಯಲ್ಲಿ ಮಾಡಿಸು ಪ್ರಭೋ.
ಆ ಹ್ಮ್ ಹ್ಮ್
ನನಗೊಂದು ಸದ್ಗತಿಯ ದಾರಿಯನ್ನು ತೋರಿಸು.
ಆ
ಇದೋ ನನ್ನ ಉಳಿದ ಪ್ರಾಣವನ್ನು ನೀನೇ ತೆಗೆಸು ಪ್ರಭೋ, ತೆಗೆಸು.
ನಿನ್ನ ಇಷ್ಟಾರ್ಥವನ್ನು ನಾನು ನೆರವೇರಿಸಿಕೊಡ್ತೇನೆ, ಚಿಂತಿಸಬೇಡ ಚಿಂತಿಸಬೇಡ ಅರ್ಜುನ.
ಕೇಳ ಅರ್ಜುನ ನೀನು ಸುಮ್ಮನೆ ವೇಳೆಗಳೆ ಒಳ್ಳೆಯದು, ಬಾಳಲು ಜನ ಇಂದಸ್ತ್ರಕ್ಕೆ ಬಳುವಳಿ ಪಾಲಿಸಿದ ಗಜಯ ಶರವನು ನೀನು.
ಅರ್ಜುನ, ಸರಿಯಾದಂತಹ ವೇಳೆಯೇ ಒದಗಿ ಬಂದಿದೆ.
ಕೃಷ್ಣ, ಹ್ಮ್
ಈ ಹಿಂದೆ ಪಾಶುಪತವನ್ನು ಮಹಾದೇವ ಕೊಡುವಂತ ಕಾಲದಲ್ಲಿ ಅದಕ್ಕೆ ಬಳುವಳಿಯಾಗಿ ಪಾರ್ವತೀ ದೇವಿ ನಿನಗೆ ಅಂಜನಾಸ್ತ್ರವನ್ನು ಒದಗಿಸಿಕೊಟ್ಟಿದ್ದಾಳೆ. ಆ ಅಂಜನಾಸ್ತ್ರವನ್ನೇ ಪ್ರಯೋಗಿಸು, ಕರ್ಣನ ಕಥೆಯನ್ನು ಮುಗಿಸು.
ಇದೋ ನಾನು ಜಿತೇಂದ್ರನೇ ಹೌದಾದ್ರೆ, ಗುರುಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದ್ದದ್ದು ಹೌದಂತಾದ್ರೆ, ತಪಸ್ಸನ್ನು ಆಚರಿಸಲು ಸಿದ್ಧವಾದ್ರೆ, ಒಳ್ಳೆಯ ಸ್ನೇಹಿತರನ್ನು ಹೊಂದಿದ್ದು ಹೌದಂತಾದ್ರೆ, ಈ ಬಾಣವು ಕರ್ಣನನ್ನು ಕೊಲ್ಲಲಿ, ಕರ್ಣನನ್ನು ಕೊಲ್ಲಲಿ.
ಆ ಆ ಆ ಆ
ಹಾ ಕೃಷ್ಣ ಕೃಷ್ಣ ಕೃಷ್ಣ.
ಹದಿನೇಳು ದಿವಸಗಳ ಪರ್ಯಂತರವಾಗಿ ನಡೆಯುತ್ತಾ ಇರುವಂತಹ ಈ ಮಹಾಭಾರತದ ಯುದ್ಧ, ಕರ್ಣನ ಸೇನಾಧಿಪತ್ಯವಿದ್ದರೂ ಬೇಕಾದಂತಹ ರೀತಿಯಲ್ಲಿ ಜಯವನ್ನು ಸಂಪಾದಿಸುವುದಕ್ಕೆ ಕೌರವನಿಗೆ ಸಾಧ್ಯವಾಗದೆ ಹೋಗಲಿಲ್ಲ, ಸಾಧ್ಯವಾಗದೆ ಹೋಗಿದೆ.
ಹಾ ಹ್ಮ್ ಹ್ಮ್ ಹ್ಮ್
ಮಹಾ ಆಘಾತವನ್ನು ಅವನು ಹೊಂದಿಕೊಂಡಿದ್ದಾನೆ ಕೌರವ.
ಹ್ಮ್ ಕರ್ಣಾವಸಾನವಾಯಿತು.
ಕರ್ಣಾವಸಾನವೂ ಆಗಿದೆ, ದುಶಾಸನನ ವಧೆಯೂ ಆಗಿದೆ.
ಹ್ಮ್
ಇನ್ನು ಕೇವಲ ಬೆರಳೆಣಿಕೆ ಜನ ಮಾತ್ರ ಕೌರವನ ಪಕ್ಷದಲ್ಲಿ ಉಳಿದಿದ್ದಾರೆ.
ಹ್ಮ್
ಹಾಗಾದ್ರೆ ನಾಳೆಯ ಏನೆನ್ನುವುದನ್ನು ಲಕ್ಷ್ಯ ವಹಿಸಬೇಕಾಗಿದೆ.
ಹ್ಮ್ ಹ್ಮ್ ಆ
ಕರ್ಣನ ಸಾವಾಯಿತು, ದುಃಖಿಸಬೇಡ. ಅದು ಆಕಾಶದಲ್ಲಿರುವಂತಹ ಸೂರ್ಯನನ್ನು ನೋಡು, ತನ್ನ ಮಕ್ಕಳನ್ನೇ ಕಳಕೊಂಡಂತಹ ತಂದೆಯಾದವನು ಯಾವ ರೀತಿಯಲ್ಲಿ ವಿಲಪಿಸುತ್ತಾನೋ ದುಃಖಿಸುತ್ತಾನೋ ಅದೇ ರೀತಿಯಲ್ಲಿ ಕೆಂಪು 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 ಆಗುತ್ತಾ ಅಸ್ತಮಿಸುತ್ತಾ ಇರುವಂತಹ ಭಗವಾನ್ ಭಾಸ್ಕರನಿದ್ದಾನೆ.
ಹ್ಮ್ ಹ್ಮ್
ಹಾಗಾದ್ರೆ ಈ ದಿನದ ಯುದ್ಧವು ಮುಗಿದಿದೆ, ಯೋಚಿಸಬೇಡ. ಕರ್ಣನು ಅನ್ಯನಲ್ಲ, ದಂಭೋದ್ಭವನೆನ್ನುವಂತಹ ಒಬ್ಬನೊಬ್ಬ ರಾಕ್ಷಸನು ಸಾವಿರ ಕವಚಗಳನ್ನು ಹೊಂದಿಕೊಂಡವನು. ಅವನು ದೇವತೆಗಳಿಗೆ ಪೀಡೆಯನ್ನು ಕೊಡುತ್ತಿರುವಂತಹ ಹೊತ್ತಿನಲ್ಲಿ ನರನಾರಾಯಣರೆನ್ನುವಂತಹ ಮೂಲ ತತ್ವ ನಮ್ಮದ್ದೇ, ನಾವೇ ಹೌದು. ನಾ ಒಬ್ಬ ಆತನ ತಪಸ್ಸನ್ನು ಐನೂರು ವರ್ಷಗಳ ಪರ್ಯಂತರವಾಗಿ ತಪಸ್ಸನ್ನು ಮಾಡುತ್ತಿದ್ದಾರೆ, ಮತ್ತೊಬ್ಬನ ಐನೂರು ವರ್ಷಗಳ ಪರ್ಯಂತರವಾಗಿ ಹೋರಾಟವನ್ನು ನಡೆಸುತ್ತಾ ಈ ಪರ್ಯಾಯ ಕ್ರಮಗಳಲ್ಲಿ ತಪಸ್ಸು ಹಾಗೂ ಹೋರಾಟವನ್ನು ಮಾಡುತ್ತಾ ಮಾಡುತ್ತಾ ದಂಭೋದ್ಭವನೆನ್ನುವಂತಹ ರಾಕ್ಷಸನ ಒಂಬೈನೂರು ತೊಂಬತ್ತೊಂಬತ್ತು ಕವಚಗಳನ್ನು ನಾವು ಕತ್ತರಿಸಿದ್ದಾಯಿತು. ಉಳಿದೊಂದು ಕವಚ ಸೂರ್ಯಮಂಡಲದಿಂದ ಇಳಿದು ಬಂದು ಕರ್ಣನಾಗಿ ಹುಟ್ಟಿ ಬಂತು. ಈ ಹೊತ್ತಿಗೆ ನರ ನಾರಾಯಣರಂತಹ ನಾವೇ ಅದನ್ನು ನಿವಾರಿಸಿದ ಹಾಗೂ ಆಯಿತು. ಲೋಕಕ್ಕೆ ಸೌಖ್ಯವಾಗಿದೆ, ಲೋಕಕ್ಕೆ ಮಂಗಳವಾಗಿದೆ. ಅಂತಹ ಮಂಗಳಾಕರನಂತಹ ಭಗವಂತನನ್ನು ನಾವೆಲ್ಲರೂ ಧ್ಯಾನಿಸುತ್ತಾ ಕಥಾನಕಕ್ಕೆ ಮಂಗಳವನ್ನು ಹಾಡೋಣ. ಆಗದೆ ಸುಖಿನೋ ಭವಂತು.
ಲೋಕ ಸಮಸ್ತ ಸುಖಿನೋ ಭವಂತು.
ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು. ಆದಿದೇವ ಸಕಲಾಗಮ ಪೂಜಿತ ಯಾದವಕುಲ ಮೋಹನ ರೂಪ ವೇಪಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ದೇವ ನಮೋ ಭವನಾಥ ಸಂಪನ್ನೋ ತಾತೈ ಗೋವಿಂದ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.